Kolar ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಹೂಹಳ್ಳಿ ಗ್ರಾಮದಲ್ಲಿ ಈ ದಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಂಸ್ಥೆಯಲ್ಲಿ ಈ ದಿನ ಚುನಾವಣೆ ನಡೆದು JDS ಮತ್ತು BJPಯ ಮೈತ್ರಿಯಾಗಿ ನಾಮಪತ್ರ ಸಲ್ಲಿಸಿದ್ದೇವೆ. ಹಾಗೆ ಸಂಖ್ಯಾಬಲ ಇಲ್ಲದೆ ಕಾಂಗ್ರೆಸ್ನವರು ನಾಮಪತ್ರ ಸಲ್ಲಿಕೆ ಆಗಿರಲಿಲ್ಲ. ಹಾಗಾಗಿ JDS BJP ಮತ್ತೆ ಮೈತ್ರಿ ಆಗಿರ್ತಕ್ಕಂಥ ಅಧ್ಯಕ್ಷರ ಆಕಾಂಕ್ಷಿಯಾಗಿದ್ದಂಥ ನಾರಾಯಣಸ್ವಾಮಿ ಅವರು, ಹಾಗೆ ಉಪಾಧ್ಯಕ್ಷರಾಗಿ ಆಕಾಂಕ್ಷಿಯಾಗಿದ್ದಂಥ ಬಾಬು ಅವರು ಅವಿರೋಧವಾಗಿ ಆಯ್ಕೆಯಾಗೋದ್ರ ಮೂಲಕ ಮೈತ್ರಿಯ ಗೆಲುವಾಗಿದೆ. ಆ ನಿಟ್ಟಿನಲ್ಲಿ ಅದಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಿರ್ದೇಶಕರುಗಳು, ಮುಖಂಡರುಗಳು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಜೊತೆಯಾಗಿ ವಿಶೇಷವಾದಂಥ ಒಂದು ಕಾಳಜಿ ವಹಿಸಿದಂಥ ರಾಜ್ಕುಮಾರ್ ಅಣ್ಣರು, ಚಲಪತಣ್ಣರು, ಹಲವಾರು ಮುಖಂಡರುಗಳು ಇದರಲ್ಲಿ ತೊಡಗಿಸ್ಕೊಂಡು ಸಂಸ್ಥೆಯ ಅಭಿವೃದ್ಧಿಗಾಗಿ ಎಲ್ಲ ವಿಚಾರದಲ್ಲೂ ಕೂಡ ಸಹಕಾರ ನೀಡ್ತಾ ಇವತ್ತು ಗೆಲುವಿಗೆ ಸಹಕಾರಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಗೆದ್ದಂಥವರಿಗೆ ಅಭಿನಂದನೆ ಸಲ್ಲಿಸ್ತಾ, ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರಾದಂಥ ನಾರಾಯಣಸ್ವಾಮಿ ಅವರು, ಉಪಾಧ್ಯಕ್ಷರ ಬಾಬು ಅವರು ಸಹಕಾರ ನೀಡಿ ಅದಕ್ಕೆ ನಿರ್ದೇಶಕರು ಕೂಡ ಅದಕ್ಕೆ ಬೆಂಬಲ ಸೂಚಿಸೋದ್ರ ಮೂಲಕ ಸಂಸ್ಥೆ ಒಳ್ಳೆಯ ಸಾಧನೆ ಮಾಡಲಿ ಅವರ ಅವಧಿಯಲ್ಲಿ. ಹಾಗಾಗಿ ಇಡೀ ಗ್ರಾಮ ಇದ್ರ ಮೂಲಕ ಇದು ಸಂಪತ್ಭರಿತ ಗ್ರಾಮ. ಹಾಗೆ ವಿಶೇಷವಾಗಿ ಹಾಲು ಉತ್ಪಾದಕರೇನಿದ್ದಾರೆ ಅವ್ರಿಗೆಲ್ಲ ರೀತಿಯಲ್ಲಿ ಕೂಡ ಸಹಕಾರ ನೀಡೋದ್ರ ಮೂಲಕ ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸಬೇಕಂತೇಳಿ ನಾನು ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷ ಮನವಿ ಮಾಡ್ತಾ, ಇದಕ್ಕೆ ಸಹಕಾರ ನೀಡಿದಂಥ ಪ್ರತಿಯೊಬ್ಬರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ನಮಸ್ಕಾರ.